ಸೃಷ್ಟಿಯಾಗಿಯೂ ಸೃಷ್ಟಿಯಿಂದ ಸೃಷ್ಟಿಗಾಗಿ ಅವರ ಯಾವ ಕೊಡುಗೆಯೂ ಸಿಗಲಿಲ್ಲ. ಆ ಕೋಪವೇ ಮತ್ತೆ ರುದ್ರನ ಸೃಷ್ಟಿಗೆ ಕಾರಣವಾಯಿತು. ರುದ್ರ ಮತ್ತೆ ತನ್ನನ್ನ ಹನ್ನೊಂದಾಗಿ ವಿಭಾಗಿಸಿಕೊಂಡ. ಅದಕ್ಕೆ ಬೇಕಾದ ಹನ್ನೊಂದು ತನ್ನದೇ ಶರೀರದ ಇನ್ನೊಂದು ಸ್ತ್ರೀ ಭಾಗದಿಂದ ಹನ್ನೊಂದು ರೂಪಗಳನ್ನ ಹೊರತಂದ. ಅಲ್ಲಿಗೆ ಚತುರ್ಮುಖನ ಸಿಟ್ಟು ಶಾಂತವಾದರೂ ಮತ್ತೆ ಅಲ್ಲಿಂದ ಶರೀರದ ಅರ್ಧ ಭಾಗದಿಂದ ಸ್ವಯಂಭುವ ಮನುಮತಿ ಚತ್ ಶತರೂಪಾದೇವಿ ಸೃಷ್ಟಿಯಾಗಿ ಆಕೂತಿ, ಪ್ರಸೂತಿ, ದೇವಹೂತಿ, ಉತ್ತಾನಪಾದ ಮತ್ತು ಪ್ರಿಯವ್ರತ ಅನ್ನುವ ಐದು ಮಕ್ಕಳನ್ನ ಪಡೆದ. ಇಲ್ಲಿ ನಾಲ್ಕು ಮಕ್ಕಳ ಉಲ್ಲೇಖ ಮಾತ್ರ ಇದೆ. ಅದರಲ್ಲಿ ಆಕೂತಿಗೆ ರುಚಿ ಪ್ರಜಾಪತಿಯಲ್ಲಿ ಯಜ್ಞನಾಮಕ ಪರಮಾತ್ಮ ಮಗನಾಗಿ ಹುಟ್ಟಿದ. ಆ ಯಜ್ಞ ತನ್ನ ಶರೀರದಿಂದ ತನ್ನ ಅರ್ಧ ಭಾಗವಾದ ದಕ್ಷಿಣೆಯನ್ನ ಹೊರಗೆ ಮಡಗಿ ಎಳೆತಂದು ಅಲ್ಲಿ ಯಾಮ ಅನ್ನುವ ಹೆಸರಿನ ಮೊದಲ ಮನ್ವಂತರದ ದೇವತಾ ಗಣವನ್ನ ಸೃಷ್ಟಿಸಿದ. ಆಗ ದೇವತೆಗಳಿಗೆ ಯಾಮಾಹ ಅಂತ ಕರೆಯುವಂತಾಯಿತು. ಈಗ ನಾವು ದೇವಾಹ ಅಂತ ಏನ್ ಕರಿತೇವೋ ಆಗ ಅದು ಯಾಮಾಹ ಅನ್ನುವ ಶಬ್ದದಿಂದ ಮೊದಲ ಮನ್ವಂತರದಲ್ಲಿ ಅವರು ಗುರುತಿಸಲ್ಪಟ್ಟಿದ್ರು. ಎರಡನೇದ್ದು, ದಕ್ಷನಿಗೆ ತನ್ನ ಮಗಳಾದ ಪ್ರಸೂತಿಯನ್ನು ಕೊಟ್ಟಿದ್ದ. ಆ ಪ್ರಸೂತಿಯಲ್ಲಿ ದಕ್ಷ ಇಪ್ಪತ್ನಾಲ್ಕು ಹುಡುಗಿಯರ ಸಂತತಿಯನ್ನಾಗಿ ಪಡೆದ. ದಕ್ಷ ಅತ್ಯಂತ ಸೃಷ್ಟಿಯಲ್ಲಿ ಪ್ರಧಾನವಾದ ಸ್ಥಾನವನ್ನ ಪಡೆಯುವವನು. ಅಂದ್ರೆ ಮುಂದೆ ಸೃಷ್ಟಿಯಾಗ್ಲಿಕ್ಕೆ ಈ ಹಿಂದೆ ಅದು ಮಧ್ಯದ ಕಥೆ ಭಾಗವತದಲ್ಲಿ ಬಂದಿದೆ. ಏನ್ ಮಾಡಿದ್ರು ಸೃಷ್ಟಿಗೆ ಬೇಕಾದ ಅನುಕೂಲತೆ ಒದಗಿ ಬರಲಿಲ್ಲ. ಹರಿಯಶ್ವ ಶಬಲಾಶ್ವರ್ ಇಬ್ರು ಕೂಡ ಹೊರಟು ಹೋದ್ರು. ಇಲ್ಲಿ ಆ ಹುಡುಗಿಯರ ಹೆಸರನ್ನು ಹೇಳ್ತಾ ಇದ್ದಾರೆ. ಪ್ರಸೂತ್ಯಾಂಚ ತಥಾ ದಕ್ಷಶ್ಚತಸ್ರೋ ವಿಂಶತಿಸ್ತಥಾ. ಹತ್ತೊಂಬತ್ತನೇ ಶ್ಲೋಕ. ಸಸರ್ಜ ಕನ್ಯಾ ಕನ್ಯಾಸ್ತಾಸಾಂತು ಸಮ್ಯಗ್ ನಾಮಾನಿ ಮೇ ಶೃಣು. ಯಾವುದು ಹೆಸರುಗಳು? ಶ್ರದ್ಧಾ, ಲಕ್ಷ್ಮೀ, ಧೃತಿ, ಪುಷ್ಟಿ, ತುಷ್ಟಿ, ಮೇಧಾ, ಕ್ರಿಯಾ, ಬುದ್ಧಿ, ಲಜ್ಜಾ, ವಪುಃ, ಶಾಂತಿ, ಸಿದ್ಧಿ, ಕೀರ್ತಿ. ಇದು ಹದಿಮೂರನೇದು.
ಹೀಗೆ ಹದಿಮೂರು ಜನ ಮೊದಲಿಗೆ ಮಡದಿಯರಾಗಿ, ಅಂದ್ರೆ ಹುಡುಗಿಯರ ಮಕ್ಕಳಾಗಿ ಹುಟ್ಟಿದ್ರು. ಇವರನ್ನ ಧರ್ಮದೇವ ಕೈ ಹಿಡ್ದ ಈ ಹದಿಮೂರು ಜನರನ್ನ. ಪತ್ನ್ಯರ್ಧಂ ಪ್ರತಿಜಗ್ರಾಹ ಧರ್ಮೋ ದಾಕ್ಷಾಯಣೀ ಸ್ತುತಾಹ. ಧರ್ಮ, ಯಮಧರ್ಮ ಈ ಹದಿಮೂರು ಮಂದಿಯನ್ನ ತನ್ನ ಮಡದಿಯರನ್ನಾಗಿ ಪಡ್ಕೊಂಡ. ಮುಂದೆ ಮತ್ತೆ ಹನ್ನೊಂದು ಜನ. ತಾಭ್ಯ ಶಿಷ್ಟ ಯವೀಯಸ್ತು ಯವೀಯಸ್ಯ ಏಕಾದಶ ಸುಪಾವನಾಹ. ಅವರಿಂದ ಅವರಿಗಿಂತ ತಂಗಿಯರಾಗಿದ್ದ ಹನ್ನೊಂದು ಜನ ಸುಪಾವನ, ಅತ್ಯಂತ ಪವಿತ್ರವಾದ ಮನಸ್ಥಿತಿ ಉಳ್ಳಂತಹ ಬಹಳ ವಿಶೇಷ ಗುಣಧರ್ಮಗಳನ್ನು ಹೊಂದಿದ ಹೆಣ್ಣು ಮಕ್ಕಳು. ಖ್ಯಾತಿ ಸತಿ ಅಥ ಸಂಭೂತಿ. ಅಥ ಅನ್ನೋದು ನಂತರ ಅಂತ, ಇನ್ ಅದಾದ್ಮೇಲೆ ಅಂತ ಅರ್ಥ. ಅಥ ಅನ್ನೋದೊಂದು ಹೆಸರಲ್ಲ. ಖ್ಯಾತಿ, ಸತಿ, ಸಂಭೂತಿ, ಸ್ಮೃತಿ, ಪ್ರೀತಿ, ಕ್ಷಮಾ, ಸನ್ನತಿ, ಅನಸೂಯ, ಊರ್ಜಾ, ಸ್ವಾಹ, ಸ್ವಧಾ, ಇಷ್ಟು ಜನರ ಸೃಷ್ಟಿಯಾಯಿತು. ಈ ಹನ್ನೊಂದು ಜನರನ್ನ ಕ್ರಮವಾಗಿ ಮತ್ತೆ ಭೃಗುರ್ಭವೋ ಮರೀಚಿಶ್ಚ ತಥಾ ಚೈಮಾಂಗಿರ ಮುನಿಹಿ. ಭೃಗು ಭವ ಅಂದ್ರೆ ರುದ್ರ, ಮರೀಚಿ, ಅಂಗಿರಸ್, ಪುಲಸ್ತ್ಯ, ಪುಲಹ, ಕ್ರತು, ಅತ್ರಿ, ವಸಿಷ್ಠ, ವಹ್ನಿ ಮೊದಲಾದವರು ಇಷ್ಟು ಜನ. ಜೊತೆಗೆ ಕೊನೆಯಲ್ಲಿ ಪಿತೃಗಳು. ಇವರಿಷ್ಟು ಜನ ಇವರನ್ನು ಮದುವೆ ಆದ್ರು. ಅದರಲ್ಲಿ ಮುಂದೆ ಸಂತತಿ ಹೇಗಾಯ್ತು? ಖ್ಯಾತ್ಯಾದ್ಯ ಜಗೃಹು ಕನ್ಯಾ ಮುನಯೋ ಮುನಿಪುಂಗವ. ಖ್ಯಾತ್ಯಾದಿಗಳನ್ನ ಹಿಂದೆ ಹೇಳಿದ ಖ್ಯಾತಿ, ಸತಿ, ಸಂಭೂತಿ ಇವರನ್ನ ಆ ಭೃಗು ಖ್ಯಾತಿ, ರುದ್ರ ಸತಿ, ಮರೀಚಿ ಸಂಭೂತಿ, ಅಂಗಿರಸ್ ಸ್ಮೃತಿ, ಪುಲಸ್ತ್ಯ ಪ್ರೀತಿ, ಪುಲಹ ಕ್ಷಮ, ಕ್ರತು ಸನ್ನತಿ, ಅತ್ರಿ ಅನಸೂಯ, ವಸಿಷ್ಠ ಊರ್ಜ, ವಹ್ನಿ ಸ್ವಾಹ, ಪಿತೃಗಳು ಸ್ವಧಾ. ಹೀಗೆ ಹನ್ನೊಂದು ಜನರ ವಿವಾಹ ಅತ್ಯಂತ ಚೆನ್ನಾಗಿ ಅವರ ನಡುವೆ ದಾಂಪತ್ಯದ ಸೌಖ್ಯಕ್ಕಾಗಿ ಪ್ರಜೋತ್ಪತ್ತಿಗಾಗಿ ನಡೆಯಿತು. ಶ್ರದ್ಧೆಯ ನನ್ ಪರಿಣಾಮ ಏನಾಯ್ತು? ಶ್ರದ್ಧಾ ಕಾಮಂ ತಥಾ ದರ್ಪಂ ಲಕ್ಷ್ಮೀಶ್ಚ ನಿಯತಂ ಧೃತಿ. ಅಲ್ಲಿ ಶ್ರದ್ಧೆ, ಲಕ್ಷ್ಮೀ, ಧೃತಿ, ಪುಷ್ಟಿ, ತುಷ್ಟಿ, ಮೇಧಾ, ಕ್ರಿಯಾ ಈ ಹೀಗೆ ಧರ್ಮನಲ್ಲಿ ಹದಿಮೂರು ಜನರು ಏನು ತಮ್ಮ ಜೀವನವನ್ನು ಸಾಗಿಸುವ ಪ್ರಯತ್ನ ಮಾಡಿದ್ರು. ಅವರಷ್ಟೂ ಜನರಿಂದ ಒಂದು ಉತ್ತಮವಾದ ಪರಂಪರೆ ಬಂತು. ಅದು ಉತ್ತಮ ಅಂತಂದ್ರೆ ಕೆಲವು ವಿಚಿತ್ರ ಇರ್ಬೋದು, ಆದ್ರೆ ಅದು ಲೋಕದಲ್ಲಿ ನಮ್ಗೆ ಕಾಣ್ತಾ ಇದೆ. ನಿಯಂತ್ರಕ ದೇವತೆಗಳು ಹಾಗೆ. ಯಾಕೆ ಹಾಗೆ ಹುಟ್ಟಿದ್ರು ಅಂತ ಕೇಳಿದ್ರೆ ಅದು ಇರುವುದೇ ಹಾಗೆ. ಅದನ್ನು ಯಾಕೆ ಹುಟ್ಟಿದ್ರು ಅಂತ ನಾವೀಗ ಕೇಳಿ ಏನ್ ಬದಲಾಯಿಸ್ಲಿಕ್ಕಾಗಲ್ಲ. ಶ್ರದ್ಧೆಯಲ್ಲಿ ಕಾಮ ಹುಟ್ಟಿದ, ಶ್ರದ್ಧಾ ಕಾಮಂ. ದರ್ಪಂ ಲಕ್ಷ್ಮೀ, ಲಕ್ಷ್ಮಿಯಲ್ಲಿ ದರ್ಪನೆಂಬ ಮಗ ಹುಟ್ಟಿದ. ಅದು ಇದು ಟೂ ಡಿ ಸಿನಿಮಾ. ಮೇಲ್ನೋಟಕ್ಕೆ ಒಬ್ಬ ದರ್ಪ ಅನ್ನೋನು ಹುಟ್ಟುತ್ತಾನೆ ಅಂತ. ಆದ್ರೆ ಲೋಕದಲ್ಲಿ ಸಂಪತ್ತಿದ್ದಲ್ಲಿ ಏನಾಗುತ್ತೆ? ಶ್ರದ್ಧೆ ಇದ್ದಲ್ಲಿ ಒಳ್ಳೆಯ ಬಯಕೆ ಹುಟ್ಟತ್ತೆ. ಧರ್ಮ ವಿರುದ್ಧೋ ಭೂತೋಸ್ಮಿ ಕಾಮೋಸ್ಮಿ ಭರತರ್ಷಭ ಭೂತೇಶು, ಧರ್ಮ ವಿರುದ್ಧೋ ಭೂತೇಶು ಕಾಮೋಸ್ಮಿ ಅನ್ನುವ ಕಾಮ ಶ್ರದ್ಧೆಯ ಮಗನಾಗಿ ಹುಟ್ಟುತ್ತಾನೆ. ಲಕ್ಷ್ಮಿಯ ಮಗನಾಗಿ ದರ್ಪ ಹುಟ್ಟುತ್ತಾನೆ. ಅಂದ್ರೆ ಲಕ್ಷ್ಮಿ ಇದ್ದಲ್ಲಿ ದರ್ಪ ತನ್ನಿಂದ ತಾನೇ ಬರುತ್ತೆ. ಇದಕ್ಕೆ ಯಾವಾಗ್ಲೂ ಯಾವುದೇ ನಿಯಮಕ್ಕೆ ಅಪವಾದ ಇರುತ್ತೆ. ಅದು ಸಾರ್ವಕಾಲಿಕವಾದ ಸಾರ್ವದೈಶಿಕವಾದ ನಿಯಮ ಅಂತಲ್ಲ. ಲೋಭ ಆ ನಿಯತಂ ಧೃತಿ, ಧೃತಿಯ ಮಗ ನಿಯತಿ ಅಂತ. ಎಲ್ಲಿ ಧೃತಿ ಇರುತ್ತೋ ಅಲ್ಲಿ ನಿಯತ ಭಾವ ಇರುತ್ತೆ. ನಿಯತಂ ಧೃತಿ. ಸಂತೋಷಂ ತಥಾ ತುಷ್ಟಿ, ತೃಪ್ತಿ ಇದ್ದಲ್ಲಿ ಆನಂದ ಇರುತ್ತೆ ಅನ್ನೋದನ್ನು ತಿಳಿಸ್ಲಿಕ್ಕೆ ತೃಪ್ತಿಯಲ್ಲಿ ಆನಂದ ಹುಟ್ಟಿದ. ಪುಷ್ಟಿಯಿಂದ ಲೋಭ, ತುಂಬಿತು ಹೊಟ್ಟೆ ಅಂದ್ಮೇಲೆ ಮತ್ತಷ್ಟು ಬೇಕು, ನಾಳೆನೂ ಬೇಕು, ನಾಳೆದು ಬೇಕು ಅನ್ನೋದು ಶುರುವಾಗುತ್ತೆ. ಅಸೂಯತ ಅಂದ್ರೆ ಪಡೆದರು, ಪುಷ್ಟಿ ಅಸೂಯತ. ಮೇಧಾಶ್ರುತಂ, ಒಳ್ಳೆಯ ಮೇಧಾಶಕ್ತಿ ಇದ್ದಲ್ಲಿ ಕೇಳುವಿಕೆ ಹೆಚ್ಚಾಗುತ್ತೆ. ಅಂದ್ರೆ ಮೇಧಾ ಬುದ್ಧಿವಂತಿಕೆ, ಬೌದ್ಧಿಕವಾದ ಬಲ ಅದಿದ್ದಲ್ಲಿ ಕೇಳುವಿಕೆ ಚೆನ್ನಾಗಾಗುತ್ತೆ. ಕ್ರಿಯಾದಂಡಂ, ಚಟುವಟಿಕೆ ಅದು ದಂಡನೆಗೆ ಕಾರಣವಾಗುತ್ತೆ. ದಮಂ ಸನಯಮೇವಚ, ಲಜ್ಜೆಗೆ ಆ ಕ್ರಿಯೆಯಿಂದ ದಂಡ, ದಮ ಮತ್ತು ನಯ ಈ ಮೂರು ಜನ ಹುಟ್ಟುತ್ತಾರೆ. ಚಟುವಟಿಕೆ ಮಾಡುತ್ತಾ ಇದ್ರೆ ಅನುಭವವಾಗಿ ವಿನಯ ಭಾವ ಹುಟ್ಟತ್ತೆ. ಚಟುವಟಿಕೆಯಿಂದ ಇಂದ್ರಿಯಗಳು ತನ್ನಿಂದ ತಾನೇ ನಿಗ್ರಹಕ್ಕೆ ಬರುತ್ತೆ. ಕ್ರಿಯೆ ಒಂದು ದೇಹಕ್ಕೆ ದಂಡನೆಯನ್ನು ಕೊಡುತ್ತೆ. ಕೆಲವೊಂದು ಸರ್ತಿ ಅದು ಸಹಜವಾಗಿ ಇನ್ನೊಬ್ಬನಿಗೆ ಕ್ರಿಯೆಯೇ ಶಿಕ್ಷೆಯಾಗಿ ಉತ್ತರವಾಗಿ ಕಾಣುವುದು ಇದೆ. ಎದುರುಗಡೆ ಒಂದು ಬೈದ್ರೆ ಕೆಲಸ ಮಾಡಿ ತೋರಿಸಿದ್ರೆ ತನ್ನಿಂದ ತಾನೇ ಕೆಲಸವೇ ಮಾತಾಡುತ್ತೆ ಆಮೇಲೆ, ಅದು ಒಂದು ರೀತಿಯ ಶಿಕ್ಷೆ. ಬೋಧಂ ಬುದ್ಧಿ, ಬುದ್ಧಿಯ ಮಗ ಬೋಧ. ಬುದ್ಧಿ ಇದ್ದಲ್ಲಿ ತಿಳುವಳಿಕೆ ಇನ್ನೂ ಚೆನ್ನಾಗಿ ಬರುತ್ತೆ. ಲಜ್ಜೆಗೆ ವಿನಯ, ಲಜ್ಜಾ ಅನ್ನುವ ಹೆಣ್ಣಿನಲ್ಲಿ ಧರ್ಮನಿಗೆ ವಿನಯ ಹುಟ್ಟುತ್ತಾನೆ. ವಪುರಾತ್ಮಜಂ, ವಪುವಿನಲ್ಲಿ ವ್ಯವಸಾಯ ಅನ್ನುವನು ಹುಟ್ಟುತ್ತಾನೆ. ಪ್ರಜಜ್ಞೆ ಕ್ಷೇಮಂ ಶಾಂತಿ, ಶಾಂತಿಯಿಂದ ಕ್ಷೇಮ. ಎಲ್ಲ ಬದುಕಿನಲ್ಲಿ ಏರಿಳಿತಗಳು ಕಮ್ಮಿ ಆದ್ರೆ ತನ್ನಿಂದ ತಾನೇ ಎಲ್ಲರೂ ಸುಖವಾಗಿರ್ತಾರೆ. ಕ್ಷೇಮ ಅಂದ್ರೆ ನೆಮ್ಮದಿ. ಸುಖಂ ಸಿದ್ಧಿ, ಸಿದ್ಧಿಯಿಂದ ಸುಖ ಬರುತ್ತೆ. ಕೀರ್ತಿಯಿಂದ ಯಶಸ್ಸು, ಅಂದ್ರೆ ಕೀರ್ತಿ ಅಂದ್ರೆ ಹೇಳುವುದು, ಯಶಸ್ಸು ಅಂದ್ರೆ ಹಬ್ಬುವುದು. ಹೇಳ್ತಾ ಇದ್ರೆ ಎಲ್ಲರಿಗೂ ಅದು ಹತ್ತು ಜನಕ್ಕೆ ಹಬ್ಬುತ್ತೆ. ನಾವು ಭಗವಂತನ ಗುಣಗಾನ ಮಾಡ್ತಾ ಇದ್ರೆ ಭಗವಂತನ ಬಗೆಗಿನ ಭಾವನೆ ಎಲ್ಲ ಕಡೆ ಜಾಗೃತವಾಗುತ್ತೆ. ನಮ್ಮ ದೇಶದ ಹಿರಿಯರ ಬಗ್ಗೆ, ಹಿಂದಿನ ಇತಿಹಾಸದ ಬಗ್ಗೆ ಸರಿಯಾಗಿ ಹೇಳಿದ್ರೆ ಆಗ ದೇಶದ ಬಗ್ಗೆ ಸಹಜವಾದ ಭಾವನೆ ಬರುತ್ತೆ. ಏನು ಹೇಳದೇ ಇರುವುದ್ರಿಂದಲೇನೆ ಈ ದೇಶದಲ್ಲಿ ಏನು ಇಲ್ಲ, ಇಲ್ಲಿಂದ ಹೊರಟು ಹೋಗೋಣ, ವಿದೇಶಕ್ಕೆ ಹೋಗಿ ದುಡಿಯೋಣ ಅಂತಾನೆ ಅನ್ನಿಸ್ತಾ ಇರುತ್ತೆ. ಸತ್ಯವನ್ನ ಬಿಡಿಸಿ ಹೇಳಿದ್ರೆ ತನ್ನಿಂದ ತಾನೇ ಅದು ಯಶಸ್ಸಾಗಿ ಹಬ್ಬತ್ತೆ. ಇತಿ ಏತೇ ಧರ್ಮಸೂನವಃ, ಇವರೆಲ್ಲ ಧರ್ಮನ ಮಕ್ಕಳು. ಕಾಮ ಆ ಧರ್ಮದೇವನ ಪುತ್ರ, ಅದು ಕೊನೆಯದ್ದೇನಿದೆ, ಕಾಮಾದ್ರತಿ ಸುತಂ ಹರ್ಷಂ ಧರ್ಮಪುತ್ರ ಧರ್ಮ ಪೌತ್ರೌ ಪೌತ್ರಂ ಅಜಾಯತ. ಆಗ ಒಬ್ಬ ಕಾಮ ಹುಟ್ಟಿದ್ದ ಅಲ್ವಾ, ಅವನಲ್ಲಿ ಅವನಿಂದ ರತಿಯಲ್ಲಿ ಹರ್ಷ ಸುಖ ಅನ್ನುವಂತಹ ಒಬ್ಬ ಮೊಮ್ಮಗ ಹುಟ್ಟಿದ. ಹೀಗೆ ಸೃಷ್ಟಿಯ ಪ್ರಧಾನವಾದ ಒಂದು ಘಟ್ಟವನ್ನು ಪರಿಚಯಿಸಿಕೊಟ್ರು. ದಕ್ಷನಿಗೆ ಇದ್ದ ಮಕ್ಕಳಲ್ಲಿ ಇಪ್ಪತ್ನಾಲ್ಕರಲ್ಲಿ ಹದಿಮೂರು ಧರ್ಮನಿಗೆ, ಹತ್ತು ಹನ್ನೊಂದು ಆ ಲೆಕ್ಕ ಅದು ಹೇಳಿದ್ರೆ ಯಾರು ಭೃಗು ಮೊದಲಾದಂತಹ ಋಷಿಗಳಿಗೆ, ಪಿತೃಗಳ ತನಕದ ಋಷಿಗಳಿಗೆ ಕೊಟ್ಟು ಮದುವೆ ಮಾಡಿದ್ರಿಂದ ಸೃಷ್ಟಿಯ ಪ್ರಕ್ರಿಯೆ ಮುಂದುವರಿಯಿತು, ಭಾವನೆಗಳ ಪ್ರಪಂಚ ಬೆಳೆದು ನಿಂತಿತು ಅನ್ನೋದನ್ನ ಹೇಳಿದ್ರು. ಮುಂದೆ ಅಧರ್ಮದ ದೇವತೆಯ ಸಂತತಿಯ ವಿವರವನ್ನ ನೀಡ್ತಾರೆ. ನಾಳೆ ಅದರ ಚಿಂತನೆಯನ್ನು ಮತ್ತೆ ಅನುಸಂಧಾನ ಮಾಡೋಣ ಅಂತ ಹೇಳ್ತಾ, ಕಾಯೇನ ವಾಚಾ ಮನಸಾ ಇಂದ್ರಿಯೈರ್ವಾ ಬುದ್ಧ್ಯಾತ್ಮನಾ ವಾನುಸತ ಸ್ವಭಾವ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯೇತಿ ಸಮರ್ಪಯಾಮಿ. ಶ್ರೀ ಹರಿ ಪ್ರಿಯತಾಂ. ಇನ್ನು ಅಧರ್ಮದ ದೇವತೆ ಅಂತಂದಾಗ ಇಪ್ಪತ್ತೆಂಟನೆಯ ಶ್ಲೋಕದ ಭಾಗದಲ್ಲಿ ಇದೆ ಅದು. ಅಲ್ಲಿಂದ ಮುಂದೆ ನೋಡೋಣ. ಶ್ರೀ ಹರಿಪ್ರಿಯತಾಂ ಕೃಷ್ಣ ಅರ್ಪಣ.